ದೃಷ್ಟಿ — ನಮ್ಮ ಜೀವನದ ಅತಿ ಅಮೂಲ್ಯ ಕಾಣಿಕೆ. ಅದೇ ದೃಷ್ಟಿಯನ್ನು ಸುರಕ್ಷಿತವಾಗಿಡುವ ಪಯಣವನ್ನು 14 ವರ್ಷಗಳ ಹಿಂದೆ ಆರಂಭಿಸಿತ್ತು ವಾಸನ್ ಐ ಕೇರ್ ಹಾಸ್ಪಿಟಲ್, ಮಾರತ್ ಹಳ್ಳಿ. 2011ರಲ್ಲಿ ಸ್ಥಾಪನೆಯಾದ ವಾಸನ್ ಐ ಕೇರ್, ಇಂದು ಬೆಂಗಳೂರಿನ ಅತ್ಯಂತ ನಂಬಿಗಸ್ತ ಕಣ್ಣಿನ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಮಾರತ್ ಹಳ್ಳಿ, ವೈಟ್‌ಫೀಲ್ಡ್, ಬೆಳ್ಳಂದೂರು ಮತ್ತು ಸುತ್ತಮುತ್ತಲಿನ ಸಾವಿರಾರು ರೋಗಿಗಳಿಗೆ ಆಧುನಿಕ ತಂತ್ರಜ್ಞಾನ ಮತ್ತು ಮಾನವೀಯ ಸ್ಪರ್ಶದೊಂದಿಗೆ ಕಣ್ಣಿನ ಆರೈಕೆಯನ್ನು ನೀಡುತ್ತಿದೆ. ಇಲ್ಲಿ ಕ್ಯಾಟರಾಕ್ಟ್ ಶಸ್ತ್ರಚಿಕಿತ್ಸೆಯಿಂದ ಲಸಿಕ್ ದೃಷ್ಟಿ ತಿದ್ದುಪಡಿ, ರೆಟಿನಾ ಹಾಗೂ ಗ್ಲೂಕೋಮಾ ನಿರ್ವಹಣೆಯಿಂದ ಮಕ್ಕಳ ಕಣ್ಣಿನ ಆರೈಕೆಯವರೆಗೆ ಎಲ್ಲ ಸೇವೆಗಳು ಒಂದು ಸೂರಿನಡಿ ಲಭ್ಯ. ಅತ್ಯಾಧುನಿಕ ಉಪಕರಣಗಳು, ನಿಷ್ಠಾವಂತ ತಜ್ಞ ವೈದ್ಯಗಳು, ನಿಷ್ಠಾವಂತ ತಜ್ಞ ವೈದ್ಯರ ತಂಡ ಮತ್ತು ಸ್ಪಷ್ಟ ದೃಷ್ಟಿಗೆ ನಂಬಿಗಸ್ತ ಆರೈಕೆ, ಇದು ವಾಸನ್ ಐ ಕೇರ್‌ನ ಸತ್ಯವಾದ ಗುರುತು. ದಶದಿನದ ಯಶಸ್ವಿ ಪಯಣದ ಈ ಕ್ಷಣದಲ್ಲಿ ವಾಸನ್ ಐ ಕೇರ್ ಹಾಸ್ಪಿಟಲ್, ಮಾರತ್ ಹಳ್ಳಿ, ತನ್ನ ಧ್ಯೇಯ ವಾಕ್ಯ “ಜೀವನಕ್ಕೆ ಸ್ಪಷ್ಟತೆ ತರುವ ದೃಷ್ಟಿಯತ್ತ!” ಎಂಬ ನಂಬಿಕೆಯಿಂದ ಮುಂದೆ ಸಾಗುತ್ತಿದೆ.
They need to check that one. And in our Marathahalli branch, everything is available. So make use of everyone. That's thank you.
Thank you, ma'am. So diabetic day ಪ್ರಯುಕ್ತ.
You for coming here. Through your medium, we want to tell that we at Vasan Eye Care Marathahalli have all the latest technology, all the departments for treating any kind of eye disorder which we face, from cornea to glaucoma, retina, cataract, oculoplasty. We have all the departments and all the latest technology available at our center. Please do come and get a checkup done. That's where we get to know the most of the diseases. Thank you so much.
Just we want to welcome you all, anybody who has any kind of eye problem, to Vasan Eye Care, be it a small redness in the eye to something where you can't see at all. We will help you. We will try our best to give you safe and successful vision. Thank you.